ಅದೇ ರೋಡಲ್ಲಿ ನಿಲ್ಲಿಸಿ ಗಲ್ ಶಿಕ್ಷೆ ಕೊಡಬೇಕು, ಇಲ್ಲ ಹ್ಯಾಂಗ್ ಮಾಡಬೇಕು ಎಲ್ಲ.
ಶಿಕ್ಷೆ ಕೊಡಬೇಕು ಅವರಿಗೆ, ಗಲ್ಗೇರಿಸ್ಬೇಕು.
ಹುಡುಗರು ಹೆಂಗೆ ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ ಅನ್ನೋದೇ ಅರ್ಥ ಆಗಲ್ಲ.
ಶೂಟ್ ಮಾಡ್ಬೇಕಲ್ಲೇ, ಇಲ್ಲ ಜನರಿಗೆ ಬಿಡಬೇಕು. ಅವ್ರು ಚೆನ್ನಾಗಿ ಹೊಡೆದಾದ್ರೂ ಸಾಯಿಸ್ತಾರೆ, ಏನಾದ್ರು ಮಾಡ್ತಾರೆ.
ಪನಿಷ್ ಬೇರೆ ಕಂಟ್ರೀಸಲ್ಲೆಲ್ಲ ಹ್ಯಾಂಗ್ ಮಾಡ್ತಾರೆ.
ನಾನು ಜಿಮ್ ಗರ್ಲ್ ಆಗಿ ನನಗೆ ಹೊಡಿಯೋಕ್ಕೆ ಬರುತ್ತೆ, ಬಾಕ್ಸಿಂಗ್ ಆಗಲಿ ಯಾವುದಾದ್ರೆ ಆಗಲಿ ಕರೇಜ್ ಇರಲೇಬೇಕು ಒಬ್ರಿಗೆ.
ಓಕೆ, ಬೆಂಗಳೂರಲ್ಲಿ 6 ಗಂಟೆ ಮೇಲೆ 10 ಗಂಟೆ ಮೇಲೆ ಓಡಾಡೋಕ್ಕೆ ಧೈರ್ಯದಿಂದ ಓಡಾಡ್ತೀರಾ ಹೆಂಗೆ?
ಓಡಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಮೇಡಮ್.
ಓಕೆ, ಸೊ ಏನ್ ಸರ್ಕಾರಕ್ಕೆ ಮನವಿ ಮಾಡ್ತೀರಾ, ಏನ್ ಬದಲಾವಣೆ ತರಬೇಕು ಅಂತ? ಈ ರೀತಿ ಮಾಡಿದವ್ರಿಗೆ ಏನ್ ಶಿಕ್ಷೆ ಕೊಡಬೇಕು?
ಶಿಕ್ಷೆ ಕೊಡಬೇಕು ಅವರಿಗೆ, ಗಲ್ಗೇರಿಸ್ಬೇಕು.
ಹೆಣ್ಮಕ್ಳು ಸೇಫೇ ಇಲ್ಲ ಫಸ್ಟ್ ಆಫ್ ಆಲು. ಹುಡುಗರು ಹೆಂಗೆ ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ ಅನ್ನೋದೇ ಅರ್ಥ ಆಗಲ್ಲ. ಇರಬೇಕು, ಆದರೆ ಈಗ ನಮಗೆ ಹುಡುಗಿರು ಹೋಗ್ತಾ ಇದ್ದೀವಿ ಅಂದರೆ ನಮಗೆ ಸೆಕ್ಯೂರಿಟಿ ಅನ್ನೋದು ಇರಬೇಕು. ಅಂದರೆ ಯಾರಾದರೂ ಒಬ್ಬರಾದರೂ ಅಷ್ಟೇ, police ಅಂತಾನೆ ಆಗಿರಲಿ ಅಥವಾ ಬೇರೆ ಯಾರಾದರೂ ಗಂಡಸ್ರಂತ ಆಗಿರಲಿ, ಬಟ್ ಸೆಕ್ಯೂರಿಟಿ ಇರಬೇಕು ಹುಡುಗಿರಿಗೆ.
ಓಕೆ, ಸೊ ಈಗ ಈ ತರ ಮಾಡಿದವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಅನ್ಸುತ್ತೆ?
ಅದೇ ರೋಡಲ್ಲಿ ನಿಲ್ಲಿಸಿ ಗಲ್ ಶಿಕ್ಷೆ ಕೊಡಬೇಕು, ಇಲ್ಲ ಹ್ಯಾಂಗ್ ಮಾಡಬೇಕು ಎಲ್ಲ.
ಅವಾಗ ಇನ್ನೂ ಭಯ ಇರುತ್ತೆ.
ಹಾಂ.
ಓಕೆ, ಸೊ ನೆಕ್ಸ್ಟ್ ಯಾರು ಮಾಡೋದಿಲ್ಲ. ನಿಮಗೆ ನಿಜವಾಗ್ಲೂ ಅನ್ಸ್ತಿದ್ಯಾ ಸರ್ಕಾರ ಅದಕ್ಕೋಸ್ಕರ ಏನಾದ್ರು ಮಾಡ್ತಾ ಇದೆ?
ಏನು ಮಾಡ್ತಿಲ್ಲ ಅವರು, ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ ಅನ್ಕೊಂತೀನಿ. ಬರೀ ಟಿವಿಲಿ ಹೇಳ್ತಾರೆ ಅಷ್ಟೇ, ಹಿಂಗೆ ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ. ಆದರೆ ಆ ಥರ ಏನು ಮಾಡ್ತಾ ಇಲ್ಲ ಅವರು. ಆ ಥರಕ್ಕೆ ಇದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನು ತರ್ತಾನೆ ಇಲ್ಲ ಅದಕ್ಕೋಸ್ಕರ.
ಓಕೆ, ಇನ್ನು ಸಾಕಷ್ಟು ಸಹಾಯವಾಣಿ ನಂಬರ್ಗಳನ್ನು ಕೊಡ್ತಾರೆ, ಯಾವ್ದಾದ್ರು ಯೂಸ್ ಆಗಿರೋದಿದೆ ಅನ್ಸುತ್ತಾ?
ಇಲ್ಲ, ಆ ಥರ ಯಾವುದು ಅನ್ಸಲ್ಲ. ಯಾಕಂದರೆ ಅವರು ಸುಮ್ಮನೆ ಮಾತಿಗೆ ಹೇಳ್ತಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಮಾಡ್ತಾನೆ ಇಲ್ಲ ಅವರು.
ಅದೇ ಕೋಲ್ಕತ್ತಾ ಅವರು ಇನ್ನೂ ಏನು ರೂಲ್ಸ್ ಟಫ್ ಮಾಡಬೇಕಿತ್ತು, ಇಲ್ಲ ಶೂಟ್ ಮಾಡಬೇಕಿತ್ತು. ಏನು ಬೇರೆ ದೇಶದೆಲ್ಲ ನೋಡಿ ಕಲ್ತ್ಕೋಬೇಕನ್ನಿಸ್ತು. ಇವಾಗ ಇಂಡ್ಯಾದಲ್ಲಿ ಹುಟ್ಬಿಟ್ಟು ನಮಗೆ ಏನೋ ಸೇಫ್ ಇಲ್ಲ ಅಂದರೆ ಇವಾಗ ಆ್ಯಕ್ಚುಲಿ ಇವಾಗ ಕಾಲೇಜ್ಗೆ ಓಡಾಡೋಕ್ಕೂ ಭಯ ಆಗುತ್ತೆ ನಮಗೆ.
ಅಪ್ಪ ಅಮ್ಮ ಏನಂತಾರೆ? ಧೈರ್ಯವಾಗಿ
ಹುಷಾರಾಗಿ ಹೋಗಿ ಅಂತ ಅಂತಾರೆ.
ಓಕೆ, ಈಗ ಇದರಿಂದ ಎಷ್ಟೋ ಹೆಣ್ಮಕ್ಳನ್ನ ಕಾಲೇಜಿಗೆ ಕಳ್ಸೋದೇ ನಿಲ್ಸ್ಬಿಡ್ತಾರೆ. ಈಗಲೂ ಅಷ್ಟೊಂದು ಫಾರ್ವರ್ಡ್ ಆಗಿಲ್ಲ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ, ಏನು ಪ್ರಿಕಾಷನ್ಸ್ ತಗೋಬೇಕು, ಏನು ಡಿಸಿಷನ್ ತಗೋಬೇಕು ಅವ್ರು ತಗೊಂಡು ಆರಾಮಾಗಿ ಬರಬೇಕು, ಧೈರ್ಯ ತಗೊಂಡು.
ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅನ್ಸುತ್ತೆ ನಿಮಗೆ ಈ ತರ ಮಾಡಿದವ್ರಿಗೆ?
ಶೂಟ್ ಮಾಡ್ಬೇಕಲ್ಲೇ, ಇಲ್ಲ ಜನರಿಗೆ ಬಿಡಬೇಕು. ಅವ್ರು ಚೆನ್ನಾಗಿ ಹೊಡೆದಾದ್ರೂ ಸಾಯಿಸ್ತಾರೆ, ಏನಾದ್ರು ಮಾಡ್ತಾರೆ, ಜನರಿಗೆ ಬಿಡಬೇಕು.
ಇನ್ನು ಬೆಂಗಳೂರಲ್ಲಿ ನಿಮಗೆ ಓಡಾಡುವಾಗ ಸೇಫ್ ಅನ್ಸುತ್ತಾ 6 ಗಂಟೆ ಮೇಲೆ 10 ಗಂಟೆ ಮೇಲೆ?
ಇಲ್ಲ, ಇವಾಗ ಸೇಫ್ ಅನಿಸ್ತಿಲ್ಲ. ಕೋಲ್ಕತ್ತಾ ಅದಾದಾಗಿಂದ ಸೇಫ್ ಅನಿಸ್ತಿಲ್ಲ. ಪೊಲೀಸರ ಕಡೆ ಓಕೆ, ಸ್ವಲ್ಪ ಆರಾಮಾಗಿ ಓಡಾಡ್ತಿರ್ತೀವಿ. ಇವಾಗ ರಾತ್ರಿ ಹೊತ್ತೆಲ್ಲ ಅಷ್ಟು ಮೊದಲಿನ ಥರ ಆರಾಮಾಗಿ ಓಡಾಡೋಕ್ಕಾಗ್ತಿಲ್ಲ ಈಗ.
ಅಷ್ಟು ಸೇಫ್ ಏನು ಅನ್ನಿಸ್ತಾ ಇಲ್ಲ ನನಗೆ. ಬಟ್ ಹಂಗಂತ ಗೊತ್ತಾಗ್ತಿಲ್ಲ ಕರೆಕ್ಟ್.
ಓಕೆ, ಏನು ಸೇಫ್ಟಿ ಮೆಷರ್ಸ್ ತಗೋಬೇಕು ಅಥವಾ ಹೆಂಗೆ ನಿಮಗೆ ಸರ್ಕಾರ ಹೆಂಗೆ ಹೆಲ್ಪ್ ಮಾಡಬೇಕು ಅನ್ಸುತ್ತೆ? ಸೆಕ್ಯೂರಿಟಿ ಬೇಕಾ, ಪೊಲೀಸರನ್ನ ಆಯೋಜಿಸ್ಬೇಕಾ ಕಾಲೇಜ್ ಹತ್ರ ಎಲ್ಲ, ಏನ್ ಅನ್ಸುತ್ತೆ?
ಹಂಗೆಲ್ಲ ಏನು, ಫಸ್ಟು ಅದೇ ಹೇಳ್ತಿರ್ತಾರೆ, ಸನ್ಸ್ನ ಎಜುಕೇಟ್ ಮಾಡಬೇಕು.
ಗಂಡು ಮಕ್ಳಿಗೆ.
ಎಜುಕೇಟ್ ಮಾಡಬೇಕು. ಸೇಫ್ಟಿ ಎಲ್ಲ ಅದು ಬರ್ಬೇಕು ಅವ್ರಿಗೆ, ಒಬ್ಬರು ನೋಡ್ಕೋಬೇಕು ಆ ಥರ.
ಓಕೆ, ಈ ಥರ ಮಾಡಿದವ್ರಿಗೆ ಏನು ಪನಿಷ್ಮೆಂಟ್ ಕೊಡ್ಬೇಕು?
ಪನಿಷ್ ಬೇರೆ ಕಂಟ್ರೀಸಲ್ಲೆಲ್ಲ ಹ್ಯಾಂಗ್ ಮಾಡ್ತಾರೆ. ಇಲ್ಲಿ ಏನು ಒಂದು 2 ಇಯರ್ಸ್ 1 ಇಯರ್ ಮಾಡಿ ಹಂಗೆ ಬಿಟ್ಬಿಡ್ತಾರೆ. ಅದು ಸರಿ ಇರಲ್ಲ, life long imprisonment.
Obviously safe ಇಲ್ಲ ಆ್ಯಕ್ಚುಲಿ. ಸೊ ಇಲ್ಲಿ everyone will tell that we have to protect, ಮನೇಲಿರಬೇಕು, ನಾವು ಹೊರಗಡೆ ಹೋಗ್ಬಾರ್ದು, ಅದು.
ಈ ಥರ ಬಟ್ಟೆ ಹಾಕೋಬೇಕು, ಆ ಥರ ಬಟ್ಟೆ ಹಾಕೋಬೇಕು, ಈ ಟೈಮಲ್ಲಿ ಆಚೆ ಹೋಗ್ಬಾರ್ದು, ಆ ಥರ. ಸೊ ಆ ರಿಸ್ಟ್ರಿಕ್ಷನ್ಸು ಲೈಕ್ ಬಾಯ್ಸ್ಗೂ ಹೇಳಿದ್ರೆ ಚೆನ್ನಾಗಿರತ್ತೆ. ನೀವು ಗರ್ಲ್ಸ್ನ ಈ ಥರ ಸೇಫಾಗಿ ನೋಡಬೇಕು, ಲೈಕ್ ಗುಡ್ ಲುಕ್ಸಿಂದ ನೋಡಬೇಕು, ಒಳ್ಳೆ ಇಂಟೆನ್ಷನ್ಸಿಂದ ಅಂತ ಬಾಯ್ಸ್ಗೆ ಹೇಳಿದ್ರು ಚೆನ್ನಾಗಿರತ್ತೆ ಹುಡುಗರಿಗೆ.
We have safety ಇರ್ತೇವೆ ನಮ್ಮ ಹತ್ರ, ನಮಗೇನು ಇಶ್ಯೂ ಇಲ್ಲ. ಸೇಫ್ಟಿಗೆ ಒಂದು ಇರಲೇಬೇಕು, ಒಂದು ಹುಡುಗಿಯಾಗಿ ಸೇಫ್ಟಿ ಹಿಡ್ಕೊಂಡೇ ಇರಲೇಬೇಕು.
ಏನ್ ಬ್ಯಾಗಲ್ಲೆಲ್ಲ ಇಟ್ಕೊಂಡಿರ್ತೀರಾ ಸೇಫರ್ ಸೈಡ್ಗೆ ಏನಾದ್ರು?
ಹಾಂ, ಇವಾಗ ನಾನು ಜಿಮ್ ಗರ್ಲ್ ಆಗಿ ನನಗೆ ಹೊಡಿಯೋಕ್ಕೆ ಬರುತ್ತೆ, ಬಾಕ್ಸಿಂಗ್ ಆಗಲಿ ಯಾವುದಾದ್ರೆ ಆಗಲಿ, ಆ ಥರ ಕರೇಜ್ ಇರಲೇಬೇಕು ಒಬ್ರಿಗೆ.
ಓಕೆ.